ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸ್ವರ ಸಂಭ್ರಮ ವಸಂತ ಕಾರ್ಯಕ್ರಮ, ಭಕ್ತಿ ಭಾವ ಚಿತ್ರಗೀತೆಗಳ ಅಪೂರ್ವ ಸಂಗಮ. ಈ ಕಾರ್ಯಕ್ರಮವನ್ನ ಸೇವಾ ಸದನ ಹದಿನಾಲ್ಕನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರಿನಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ doctor B R Suhas, Satish, B R Deepika ಹಾಗೂ ರಾಜಲಕ್ಷ್ಮಿ ಮತ್ತು ಚಕ್ರವರ್ತಿ ಸುದರ್ಶನ್ ರವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ಕಂಬಾರರ ಈ ಅಭಿಮಾನಪೂರ್ವಕ ಸಾಲುಗಳನ್ನು ಅರ್ಪಿಸುತ್ತಾ ಇಂದಿನ ಕಾರ್ಯಕ್ರಮಕ್ಕೆ ಶ್ರೀಕಾರವನ್ನು ಬರೀತಾ ಇದ್ದೀನಿ. ನಾನು ನಿರೂಪಕನಾಗಿ ಚಕ್ರವರ್ತಿ ಸುದರ್ಶನ, ನಿಮ್ಮೆಲ್ಲರಿಗೂ ನಮಸ್ಕಾರ. ಕಾರ್ಯಕ್ರಮದ ಶೀರ್ಷಿಕೆನೇ Vasanta Sambhrama. ವಸಂತ ಅಂತ ಹೇಳ್ತಾ ಇದ್ದಾಗೆ ಬರ್ತಕ್ಕಂಥ ಭಾವನೆಗಳು, ಪುಳಕ ಎಲ್ಲ ವಿಶಿಷ್ಟ, ವಿಭಿನ್ನ.
ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿ ನಾನಿಂದೆ.
ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನೋ? ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ
ಬಣ್ಣ ನನ್ನ ಒಲವಿನ ಬಣ್ಣ,
ಬಣ್ಣ ನನ್ನ ಒಲವಿನ ಬಣ್ಣ.
ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ.
ಬೆಳದಿಂಗಳಿನ ನೊರೆ ಹಾಲು ಕೊಡದಲ್ಲಿ ತುಂಬಿ ತಂದವ.
ತುಂಬಿದ ತೋಟದಲ್ಲಿ ತಂಬಿದರಂತೆ ಬಂದವನೇ, ಅರಿ ಓಂಕಾರದಿ ಕಂಡೆ ಪ್ರೇಮನಾಳವ ಈ ತಾಳದಿ.
ನಿನ್ನೀ ಹರುಷ ನನಗೆ ವಸಂತ.
ಲಲಿತ ಲವಂಗಲತಾ ಪರಿಶೀಲನ ಕೋಮಲ ಮನ
ಋತುಮಾನ ಸಂಪುಟದಿ ಹೊಸ ಕಾವ್ಯ
ಮೇಘಗಾಳಿ ಬೀಸಿ ದೂರಾದ ಹಾಗೆ.
ನೀಲ ಮೇಘ ಗಾಳಿ ಬೀಸಿ ದೂರಾದ ಹಾಗೆ. ಸಂಜೆ ತಂಗಾಳಿ ತಂಪಾಗಿ ಬೀಸಿ.
I love you. ಈ ಸಂಭ್ರಮ ಸುಖದ ತುಂಬುತ ಬರಲಿ.
ತುಂಬಾ ವರ್ಷದಿಂದ ವರ್ಕ್ ಮಾಡ್ತಾ ಇದ್ದಾರೆ.
ನಮ್ಮ ಜೊತೆ ಸಾಲ್ಮನ್ ಅವರು ಹದಿನೈದು ವರ್ಷದಿಂದ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಬಹಳಷ್ಟು ಪ್ರಾಜೆಕ್ಟ್ ಅಲ್ಲಿ ಅವರ ಕೊಡುಗೆ ಇದೆ. ಸೊ ಅದ್ಭುತವಾದ ಸೌಂಡಿಂಗ್ ಇರೋಂಥ ಒಂದು ಅದ್ಭುತವಾದ ಪ್ರೋಗ್ರಾಮರ್ ಸಾಲ್ಮನ್ ಅವರು.
ಸಾಲಮನ್ ಬೇರೆ ಯಾರಲ್ಲ, ನನಗೆ ಅನೇಕ ಚಿತ್ರಗಳಿಗೆ ಪ್ರೋಗ್ರಾಮಿಂಗ್ ಮಾಡಿದ್ದಾರೆ. ನನ್ನ ಹಾಡುಗಳಿಗೆ ತುಂಬಾ ಅಲಂಕಾರ ಮಾಡಿ ಪ್ರೋಗ್ರಾಮಿಂಗ್ ಮಾಡಿ ಅದನ್ನ ಚಂದವಾಗಿ ಮಾಡಿಕೊಟ್ಟಿದ್ದಾರೆ ಹಿಂದೆ.
ಅವ್ರು ಕಲ್ತಂತ ಅಷ್ಟು ವಿದ್ಯೆನ ಮುಂದಿನ ಜನರೇಷನ್ ಅವರಿಗೆ ಆಗ್ಬೇಕು ಅಂತ ಅವರ ಆಸೆ.
ಮ್ಯೂಸಿಕ್ ಅಲ್ಲಿ ತುಂಬಾ ತಿಳಿದುಕೊಳ್ಳೋ ಮನುಷ್ಯ.
ಸಾಮಾನ್ಯವಾಗಿ ಈ ಕೀಬೋರ್ಡಿಸ್ಟ್ಗಳು ಮತ್ತೆ ಬೇರೆ ಮ್ಯೂಸಿಕ್ ಡೈರೆಕ್ಟರ್ಗಳು ತಮ್ಮ ಗುಟ್ಟನ್ನ ಇನ್ನೊಬ್ರಿಗೆ ಬಿಟ್ಕೊಡಲ್ಲ. ಆದ್ರೆ ಸಾಲಮನ್ ಅವರು ದೊಡ್ಡ ಮನಸ್ಸು ಮಾಡಿ ಇದು ಎಲ್ರು ಎಲ್ರು ಕಲ್ತ್ಕೊಳ್ಳಿ, ಅದನ್ನ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂಥರ ಗುರುಕುಲನೇ ಮಾಡಿದ್ದಾರೆ.
ಯಾಕಂದ್ರೆ ಸಾಲ್ಮನ್ ಅವರು ಬಹಳ ಅದ್ಭುತವಾದ ಮ್ಯೂಸಿಷಿಯನ್, ಅದಕ್ಕಿಂತ ಹತ್ತರಷ್ಟು ಬಹಳ ಅದ್ಭುತ ಅದ್ಭುತವಾದ ವ್ಯಕ್ತಿ. ಮ್ಯೂಸಿಕ್ ಜೊತೆಲಿ ಡಿಸಿಪ್ಲಿನ್ ಸಿಗುತ್ತೆ. ಮ್ಯೂಸಿಕ್ನ ಯಾವ ರೀತಿ ಪ್ರೊಡ್ಯೂಸ್ ಮಾಡಬೇಕು, ಮ್ಯೂಸಿಕ್ನ ಯಾವ ರೀತಿ ಅರೇಂಜ್ ಮಾಡಬೇಕು, ಯಾವುದು ಕರೆಕ್ಟ್ ಆದ ದಾರಿ ಅಂತ ಹೇಳಿ.
ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲ.
ಈ ಕಾರ್ಯಕ್ರಮನ ಕಲ್ಪನೆ ಮಾಡಿದ್ದು, ಪರಿಕಲ್ಪನೆ ಮಾಡಿದ್ದು ನಾನೇನೆ. ವಸಂತ ಕಾಲದಲ್ಲಿ ತುಂಬ ಸಂಭ್ರಮ ಇರುತ್ತೆ ಮತ್ತು ಈ ಚೈತ್ರ ಮಾಸದಲ್ಲಿ ಅನೇಕ ಹಬ್ಬಗಳು ಬರುತ್ತವೆ. ಮುಖ್ಯವಾಗಿ ಯುಗಾದಿ ಹಬ್ಬ ನಮ್ಮ ಹಿಂದೂ ಜನಕ್ಕೆ, ಅಂದರೆ ನಮಗೆ ಅದೇ ವರ್ಷದ ಆರಂಭ ದಿನ. ಹಾಗಾಗಿ ಯುಗಾದಿ ಮತ್ತು ಅದಾದಮೇಲೆ ರಾಮನವಮಿ ಮತ್ತು ಹನುಮ ಜಯಂತಿ, ಹಾಗೆಯೇ ಯುಗಾದಿ ದಿವಸನೇ ಮತ್ಸ್ಯ ಜಯಂತಿ ಕೂಡ ಬರುತ್ತೆ. ದಶಾವತಾರಗಳಲ್ಲಿ ಮೊದಲನೇದು ಮತ್ಸ್ಯಾವತಾರ, ಮತ್ತು ವಸಂತ ಕಾಲ. ಹಾಗೆಯೇ ಇದಕ್ಕೂ ಮುಂಚೆ ಹೋಳಿ ಹಬ್ಬ ಕೂಡ ಬರುತ್ತೆ. ಪ್ರಕೃತಿ ಎಲ್ಲ ಹೂವುಗಳಿಂದ ತುಂಬಿ ವರ್ಣಮಯವಾಗುತ್ತದೆ ಮತ್ತು ನಮ್ಮಲ್ಲೆಲ್ಲ ತುಂಬ ಆನಂದವನ್ನು ತುಂಬುತ್ತೆ. ಹಾಗಾಗಿ ನಾವು ಬಣ್ಣಗಳನ್ನು ಎರಚಿಕೊಂಡು ಪ್ರಕೃತಿಯಲ್ಲಿ ಮಾತ್ರ ಬಣ್ಣ ಇದ್ದರೆ ಸಾಲದು, ನಾವು ಕೂಡ ಬಣ್ಣಗಳ ಜೊತೆ ಆಡಬೇಕು ಅಂತ ಹೋಳಿ ಹಬ್ಬ ಆಚರಿಸ್ತೀವಿ. ಹಾಗೆ ಯುಗಾದಿನ ಆಚರಿಸ್ತೀವಿ, ವರ್ಷದ ಆರಂಭ ದಿನ. ಮತ್ತು ಶ್ರೀರಾಮನವಮಿ, ಆದರ್ಶ ಪುರುಷ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಜನ್ಮದಿನ, ಹಾಗೆ ಶ್ರೀರಾಮನ ಬಂಟನಾದ ಹನುಮಂತನ ಜನ್ಮದಿನ ಹನುಮ ಜಯಂತಿ, ಮತ್ಸ್ಯಾವತಾರದ ಮತ್ಸ್ಯ ಜಯಂತಿ, ಇವೆಲ್ಲವನ್ನು ಸೇರಿಸಿ ಹಾಗೆ ವಸಂತೋತ್ಸವದ ಸಂಭ್ರಮವನ್ನು ಒಳಗೊಂಡಂತಹ ಕೆಲವು ಹಾಡುಗಳನ್ನು ನಾವು ಇವತ್ತು ಪ್ರಸ್ತುತಪಡಿಸಿದ್ವಿ. ನಾನು ಡಾಕ್ಟರ್ ಕೆ ಆರ್ ಸುಹಾಸ್ ಅಂತ, ಇವರು ರಾಜಲಕ್ಷ್ಮಿ ಅಂತ ನಮ್ಮ ಜೊತೆ ಹಾಡುಗಳು ದೊಡ್ಡ ಪ್ರಸಿದ್ಧ ಗಾಯಕಿ. ಏನಾದ್ರು ಹೇಳಿ.
ನನಗೆ ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಹಳ ಸಂತೋಷ ಆಯಿತು. ಡಾಕ್ಟರ್ ಸುಜಯ್ ಸರ್ಗೆ ಧನ್ಯವಾದಗಳು. ಎಲ್ಲ ಹಾಡುಗಳು ಒಂದೊಂದು ಒಂದೊಂದು ಮುತ್ತು. ಅಷ್ಟು ಒಳ್ಳೊಳ್ಳೆ ಹಾಡುಗಳನ್ನ ಆರಿಸಿ ನಾವು ನಿಮಗೆ ಅಭಿನಂದಿಸಿದ್ದೀವಿ. ನಿಮಗೆ ಸಂತೋಷ ಆಗ್ತಿದೆ, ನಮಗೂ ಸಂತೋಷ ಆಗ್ತಿದೆ. ಈ ಕಾರ್ಯಕ್ರಮಕ್ಕೆ ಬಂದು ಸಂತೋಷ. ಧನ್ಯವಾದ.
ಈ ಒಂದು ಟ್ರಸ್ಟಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನು ಈ ಒಂದು ವೇದಿಕೆಯಿಂದ ನಾವೆಲ್ಲ ಮಾಡಿದ್ದೀವಿ. ಅವರು ಮಾಡಿಸಿದ್ದಾರೆ. ಅವರದನ್ನು ಆಯೋಜನೆ ಮಾಡಿದ್ರಿಂದ ಸಾಕಷ್ಟು ಕಲಾವಿದರು ವೇದಿಕೆಗೆ ಬಂದಿದ್ದಾರೆ. ಅವರನ್ನು ಜನಗಳಿಗೆ ಪರಿಚಯ ಮಾಡಿಸ್ಕೊಡೋ ಒಂದು ಅವಕಾಶ ಆಗಿದೆ. ತುಂಬ ಅತ್ಯದ್ಭುತವಾದ ಒಂದು ಕಾರ್ಯಕ್ರಮಗಳನ್ನು ಅವರು ಮಾಡ್ತಾ ಇದ್ದಾರೆ. ಏನು ಅಂತಂದರೆ, ಯಾವುದೇ ಒಂದು ಹಣಕ್ಕಾಗಿ ಈ ಕಾರ್ಯಕ್ರಮಗಳನ್ನು ಖಂಡಿತ ಮಾಡ್ತಿಲ್ಲ. ಅವರು ಸಮಾಜ ಸೇವೆಯಲ್ಲಿ ಕೂಡ ನಿಂತಿದ್ದಾರೆ. ನಮ್ಮ ನಿರೂಪಕರು ಸುದರ್ಶನ್ ಅವರು ನಿಮಗೆ ಸಾಕಷ್ಟು ಮಾತುಗಳನ್ನು ಹೇಳಿದರು. ಯಾರ ಯಾರನ್ನಾದ್ರೂ ಕಂಡ್ರೆ, ಕಷ್ಟದಲ್ಲಿರೋರನ್ನ ಕಂಡ್ರೆ ಅಯ್ಯೋ ಅಂತಕ್ಕಂತಹ ಮನಸ್ಸು ಈ ಇಬ್ಬರು ದಂಪತಿಗಳು. ಇನ್ನೊಂದೇನು ಅಂತಂದ್ರೆ, ಒಂದು ಹೇಳಿದ್ರೆ ಆಶ್ಚರ್ಯ ಆಗ್ಬೋದು, ತಮ್ಮ ಒಡವೆಗಳನ್ನು ಅಡ ಇಟ್ಟು ಹಣ ತಗೊಂಡು ಸಹಾಯ ಮಾಡಿದಂತಹ ವ್ಯಕ್ತಿ ಇವರು. ಅದಕ್ಕಾಗಿ ನಾನು ಏನು ಹೇಳಲಿ, ನಾನು ಕಣ್ಣ ನೀರು ಬರ್ತಾ ಅಂತ ಒಂದು ಮಾನವೀಯ ಮೌಲ್ಯಗಳನ್ನು ಹೊಂದಿರೋವರ ಮಧ್ಯೆ ನಾನಿದ್ದೀನಿ. ನಾನು I consider myself lucky, ಗೊತ್ತಾಯ್ತಾ? ಹೀಗಾಗಿ ಸಾಕಷ್ಟು ಜನ ಕಲಾವಿದರಿಗೆ ಒಂದು ವೇದಿಕೆಯನ್ನು ಕೊಡ್ತಾ ಇದ್ದಾರೆ. ಒಳ್ಳೆ ಉದ್ದೇಶಗಳಿಗಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ನನ್ನ ಅಪೇಕ್ಷೆ ಒಂದೇ, ಇಂತಹ ಕಾರ್ಯಕ್ರಮಗಳಿಗೆ ಎಲ್ಲ ಸಜ್ಜನರು ಬರಬೇಕು, ನಮ್ಮ ಬೆನ್ನು ತಟ್ಟಬೇಕು, ಇದರಿಂದ ಮತ್ತಷ್ಟು ಸಮಾಜಕ್ಕೆ ಒಳ್ಳೆಯದಾಗಬೇಕು ಅಂತ ಹೇಳಿ ಆಶಿಸ್ತಾ.
ಎಲ್ಲರಿಗೆ ನಮಸ್ಕಾರ. ಈ ದಿನ ನಡೆದಿರ್ತಕ್ಕಂತಹ Vasanta Sambhrama ಅನ್ನುವಂಥ ಕಾರ್ಯಕ್ರಮ ತುಂಬ ಮಾಧುರ್ಯವಾಗಿ, ತುಂಬ ಅರ್ಥಪೂರ್ಣವಾಗಿ ಮೂಡಿಬಂತು. ಈ ಒಂದು ವಸಂತೋತ್ಸವ ಇದನ್ನ ಒಂದು ಸ್ವರ ಸಂಭ್ರಮ, Vasanta Sambhrama ಅಂತ ಈ ಸಂಸ್ಥೆಯವರು ಆಚರಣೆ ಮಾಡಿರೋದು ನಮಗೆಲ್ಲ ಮುದ ನೀಡಿದೆ. ಸಂಗೀತ, ಸಾಹಿತ್ಯ ಎಲ್ಲದರ ಒಂದು ಉತ್ಸವ ಅಂತಲೇ ಹೇಳಬಹುದು. ಭಕ್ತಿಗೀತೆ ಮತ್ತು ಚಿತ್ರಗೀತೆಗಳು, ಇನ್ನು ಜಯದೇವನ ಅಷ್ಟಪದಿ, ಹೀಗೆ ಬಹಳಷ್ಟು ಹಾಡುಗಳನ್ನು ಒಳಗೊಂಡಂತಹ ಈ ಕಾರ್ಯಕ್ರಮ ನಮಗೆಲ್ಲ ಸಂತಸವನ್ನು ತಂದಿದೆ. ಎಲ್ಲ ಕಲಾವಿದರಿಗೂ ಸಹ ಪ್ರೇಕ್ಷಕರ ಪರವಾಗಿ, ಸಹೃದಯರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು. ಹೀಗೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು, ಸದಭಿರುಚಿಯ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇರಲಿ ಅಂತ ಆಶಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಶೇಡ್ರಾಕ್ ಸಾಲಮನ್.
ಇದು ಫಿಲಮ್ಗೆ ಕಂಪೋಸ್ ಮಾಡ್ತೀನಿ. ಮತ್ತು ಒಂದು ನೂರಿಪ್ಪತ್ತು ಸಿನಿಮಾಕ್ಕೆ ಜಾಸ್ತಿ, ನೂರ ನೂರಿಪ್ಪತ್ತು ಸಿನಿಮಾಕ್ಕಿಂತ ಜಾಸ್ತಿ ನಾನು ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ಮತ್ತು ಸಾಂಗ್ಸ್ ಮಾಡಿದ್ದೇನೆ. ಸೊ ಈ ಕಾರ್ಯಕ್ರಮ ಏನಂತಂದರೆ, ನಮ್ಮ ನನಗೆ ನನ್ನ ಪಾಯಿಂಟ್ ಆಫ್ ವ್ಯೂ ಏನಪ್ಪ ಅಂದರೆ, ಅದು ನಮ್ಮ ಫ್ಯಾಮಿಲಿ ಫಂಕ್ಷನ್. ಸೊ ಹಾಗಾಗಿ ಚೆನ್ನಾಗಾಗಬೇಕು, ಅದಕ್ಕೋಸ್ಕರ ಏನೇನು ಬೇಕು ಅದನ್ನೆಲ್ಲ ನಾನು ಪ್ರೊವೈಡ್ ಮಾಡಿ ಹೆಲ್ಪ್ ಮಾಡೋದು ನನ್ನ ಕರ್ತವ್ಯ ಇಲ್ಲಿ. ಅದರಲ್ಲೂ ಮಧ್ಯದಲ್ಲಿ ನನಗೆ ನಮ್ಮ ಅತ್ತೆಯವರು ಒಂದು ಸಾಂಗ್ ನುಡಿಸ್ಲೇಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನು ನಾನು ನುಡಿಸಿ ಒಂದು ಮೆಡ್ಲಿ ಥರ ಮಾಡಿ ಮಾಡಿ ಮೆಡ್ಲಿ ಥರ ಮಾಡಿದ್ದು. ಸೊ ಈ ಥರ ಒಂದು ಪ್ರೋಗ್ರಾಮ್ಗೆ ಇಷ್ಟು ಜನ ಬರ್ತಾ ಇರೋದು ನಮ್ಗೆ ನೋಡಿ ಖುಷಿ ಆಗ್ತಿದೆ. ಇನ್ನು ನಾವು ನೆಕ್ಸ್ಟ್ ಬರೋ ಶೋಸ್ಗಳಲ್ಲಿ ಲೈವ್ ಮ್ಯೂಸಿಷಿಯನ್ಸ್ನ ಹಾಕಬೇಕು ಅಂತ ಒಂದು ಅಭಿಪ್ರಾಯ ಇದೆ. ಅದಕ್ಕೆ ಸ್ವಲ್ಪ ಫಂಡ್ಸ್ಗಳು ಬೇಕಾಗತ್ತೆ. ಹಾಗಾಗಿ ಸದ್ಯಕ್ಕೆ ಅದು ವೇಟಿಂಗ್ ಲಿಸ್ಟಲ್ಲಿದೆ. ಹಾಗಾಗಿ ಅದು ಬಂದ ಫಂಡ್ಸ್ ಎಲ್ಲ ಬರ್ತಾ ಇದ್ದಾಗೆ ಆ ಥರದ ಕಾರ್ಯಕ್ರಮನೂ ಮಾಡ್ತೀವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.